ಪಾನಮತ್ತನಾದ ವ್ಯಕ್ತಿಯಿಂದ ಮಹಿಳೆ ಮೇಲೆ ಅತ್ಯಾಚಾರಕ್ಕೆ ಯತ್ನ ಆರೋಪ. ಅರೆನಗ್ನವಾಗಿ ಮಹಿಳೆಯೊಂದಿಗೆ ಅನುಚಿತವಾಗಿ ವರ್ತಿಸಿರುವ ಪಾನಮತ್ತ ವ್ಯಕ್ತಿ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಹಲಸುಲಿಗೆ ಗ್ರಾಮದಲ್ಲಿ ತಡರಾತ್ರಿ ಘಟನೆ. ಗ್ರಾಮದ ಪ್ರಕಾಶ್ ಎಂಬಾತನಿಂದ ಕೃತ್ಯ. ಕಳೆದ 13 ವರ್ಷಗಳಿಂದ ಕಾಫಿ ತೋಟದಲ್ಲಿ ಕೂಲಿ ಕೆಲಸ ಮಾಡಿಕೊಂಡು ಹಲಸುಲಿಗೆ ಗ್ರಾಮದಲ್ಲಿ ವಾಸವಿರುವ ಬಳ್ಳಾರಿ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ಮೂಲದ ಮಹಿಳೆ. ಕಳೆದ ರಾತ್ರಿ ಪಾನಮತ್ತನಾಗಿ ಮಹಿಳೆ ಮನೆ ಬಳಿ ಬಂದ ಪ್ರಕಾಶ್ ಮಹಿಳೆಯ ಮನೆಯ ಎದುರು ಅರೆನಗ್ನವಾಗಿ ಓಡಾಡಿ ಮನೆ ಬಾಗಿಲು ಒಡೆದುಕೊಂಡು ಒಳನುಗ್ಗಿದ ಪ್ರಕಾಶ್ ಮಹಿಳೆಯ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿದ ಪ್ರಕಾಶ್ ಮಹಿಳೆ ಕಿರುಚುತ್ತಿದ್ದಂತೆ ಮಹಿಳೆಯ ನೆರವಿಗೆ ಬಂದ ಅಕ್ಕಪಕ್ಕದ ಮನೆಯವರು ಮಹಿಳೆಯನ್ನು ರಕ್ಷಿಸಿ ಪೊಲೀಸರಿಗೆ ಮಾಹಿತಿ ನೀಡಿದ ಸ್ಥಳೀಯರು. ಸ್ಥಳಕ್ಕೆ ಪೊಲೀಸರ ಭೇಟಿ, ಪರಿಶೀಲನೆ. ಸಕಲೇಶಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಒಳಗೆ ಬಂದ. ಒಳಗೆ ಬಂದ್ಬಿಟ್ಟು ಹಿಂಗೆ ಹಿಡ್ದು ಎಳ್ದದ್ದಂತೂ ನಿಜ. ನಾನು ಇಷ್ಟ್ರ ಮೇಲೆ ನಾನು ಇನ್ನೇನು ಹೇಳೋಕ್ಕಾಗಲ್ಲ ಅಷ್ಟೇ. ಗೀತ ಅದು ಇದಾಗಿಂತ ಮುಂಚೆಗೆಲ್ಲ ಒಂದು ವಾರ ಬಂದಿದ್ದಲ್ಲ ಅವನು. ಬಂದು ನಮಗೆ ಹೇಳಿ ಹೋಗಿದ್ದೆ, ಈ ಮನೆ ಖಾಲಿ ಮಾಡ್ಬೇಕು ನೀವು ಅಂತಂದು. ಅಷ್ಟು ನಾವು ಖಾಲಿ ಮಾಡಲಿಲ್ಲ, ಆಯಿತಾ? ಹಂಗಾಗಿ ಹಿಂಗಾಗಿದ್ದು ಅದು. ಅದೇ ನಾನು ಹೇಳಿದ್ನಲ್ಲ ಆಗಲೇ, ಒಳಗೆ ಅಡುಗೆ ಮಾಡಕತ್ತಿದ್ವಾ ನಾವು, ಬಾಗ್ಲು ಹಾಕಿದ್ವಾ. ಆ ಬಾಗಿಲು ಓಪನ್ ಮಾಡಿಬಿಟ್ಟು ಒಳಗೆ ಬಂದಿದ್ದು, ಆಯಿತಾ? ಬಂದು ಹಿಂಗೆ ಭುಜಕ್ಕೆ ಕೈ ಹಾಕಿ ಹೇಳ್ದ.
ಎಲ್ಲ ಆಯ್ತಲ್ಲಪ್ಪ, ಪೊಲೀಸ್ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ಟಿದ್ದೆ ಅಂತ.
ಕಂಪ್ಲೇಂಟ್ ಮಾಡಿದ್ವಿ ಸರ್.
ಯಾವತ್ತು ಮಾಡಿದ್ರಿ?
ರಾತ್ರಿ ಹೊರಗಿದ್ದೆ ಸರ್. ಅವನು ಬಂದಾಯ್ತು. ಬಂದ್ಬಿಟ್ಟು ಕಾರ್ ತಗೊಂಬಂದು ಒಂದಡಿಗೆ ಬಂದು ಬೀಗ ತೆಗಿ, ಕದ ತೆಗಿ, ನಾವು ಒಳಗಾಯ್ದೀವಿ. ಇಡೀ ಊರ್ ಜನ ಎಲ್ಲ ಬಂದಾಯ್ತು. ಬಂದಾಯ್ತು. ಆಮೇಲೆ ಹೊರಗೆ ನಾವು ಹೊರಕ್ಕೂ ಹೋಗಂಗಿಲ್ಲ, ಆಯ್ತಾ? ಒಳಗ ಬೈತೈತಿ ನಾವು, ಹೊರಗೆ ಜನ ಎಲ್ಲ ಬೈತಾ ಇದ್ದಾರೆ. ಆಮೇಲೆ ಏಕದಮ್ಮ ಕದ ಹಂಗೆ ಜಾಡ್ಸ್ ಹೊದ್ಬಿಟ್ಟು ನಾವು ಎಲ್ಲ ಈಚೆಗೆ ಹೋಗಿ ಕೊಳಪಟ್ಟು ಹಿಡ್ಕೊಂಡು, ನಮ್ಮನೆ ಕೊಳಪಟ್ಟು ಹಿಡ್ಕೊಂಡು ತೀರ್ವಾಡಿ ಮಾಡಿ ಆಮೇಲೆ ಅತ್ಯಾಚಾರ ಮಾಡಕ್ ಬಂದವನು. ಅತ್ಯಾಚಾರ ಮಾಡಕ್ ಬಂದ. ಆಮೇಲೆ ಹೊರ ನಿಂತ್ಕೊಂಡು ಇಡೀ ಕೆಟ್ಟ ಕೆಟ್ಟ ಭಾಷೆನ ಅತ್ಯಾಚಾರ ಮಾಡಿ ಎಲ್ಲ ಇಂಥವೆಲ್ಲ ಮಾತಾಡಿ, ಆಯ್ತಾ? ಇವೆಲ್ಲ ಮಾತಾಡಿ ಮಾತು ಅವ್ನು ಗಣಸ ಅವನು ಇಲ್ಲೇ ಬಿಚ್ಚಾಕಿ ಎಲ್ಲ ಹೆಂಗಸರಲ್ಲಿ ನಗಾಡಿದ್ರು. ರಾತ್ರಿ ಇಡೀ ಪೂರ್ತಿ ಬಿಚ್ಚಾಕಿದ. ಅದ್ಕಂತ ಹೋದ್ರೆ ನಾವು ಮಕ್ಳು ಮರಿ ಸಣ್ಣ ಸಣ್ಣ ಹೋದ ಸರ್.